Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಶೇಂಗಾ ಪುಡಿ ಹೇಗೆ ಮಾಡೋದಂತ ತಿಳಿಯೋಣ ಬನ್ನಿ. ನಾನಿಲ್ಲಿ 1 ಬಟ್ಲು ಶೇಂಗಾ ತಗೊಂಡಿದ್ದೀನಿ. ಉಪ್ಪು, ಖಾರ, ಸಕ್ಕರೆ, ಬೆಳ್ಳುಳ್ಳಿ, ಕರಿಬೇವು ಇಷ್ಟಿದ್ರೆ ಸಾಕು, ಚಟ್ನಿ ಪುಡಿ ರೆಡಿ ಆಗುತ್ತೆ. ಒಂದು ಬಾಣಲಿಯನ್ನು ಒಲೆ ಮೇಲೆ ಇಟ್ಕೊಳ್ಳೋಣ. ಅದಕ್ಕೆ 1 ಬಟ್ಲು ಶೇಂಗಾವನ್ನು ಹಾಕೊಳ್ಳೋಣ. ಶೇಂಗಾವನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರಿಬೇಕು, ಕೈಯಾಡಿಸ್ಕೊತಾನೆ ಇರಬೇಕು. ಕೈಯಾಡಿಸ್ಲಿಲ್ಲ ಅಂದರೆ ಒಂದು ಸೈಡ್ ಹುರಿಯುತ್ತೆ ಶೇಂಗಾ, ಒಂದು ಸೈಡ್ ಹುರಿಯಲ್ಲ. ಇದು ಕಲರ್ ಚೇಂಜ್ ಆಗುವವರೆಗೂ ನಾವು ಶೇಂಗಾವನ್ನು ಹುರಿಬೇಕು. ಈ ಕಲರ್ ಬಂದರೆ ಸಾಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಗರಿ ಕರಿಬೇವನ್ನು ತಗೊಂಡಿದ್ದೀನಿ. ಜಸ್ಟ್ ಇದರಲ್ಲಿ ನೀರಿನ ಅಂಶ ಹೋಗಲಿ ಅಷ್ಟೇ, ಇದನ್ನೇನು ಹುರ್ಕೊಳೋದು ಬೇಡ, ಅದರಲ್ಲೇ ಬೆಚ್ಚಗಾಗಬೇಕಂತೇಳಿ ಅಷ್ಟೇ. ಇದು ತಣ್ಣಗಾದಮೇಲೆ ನಾವು ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡಿರುವ ಶೇಂಗಾವನ್ನು ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊಂಡು ಬರೋಣ. ಒಂದು ವಾರ ಒಂದು ತಿಂಗಳವರೆಗೂ ಇದು ಪೌಡರ್ ಹಾಳಾಗಲ್ಲ. ನಾವು ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬಹುದು. ನಾನಿಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಯೂಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಚೆನ್ನಾಗಿ ರುಬ್ಕೊಂಡು ಬರೋಣ. ತರಿ ತರಿಯಾಗಿರಬೇಕು ಇದು. ನಾನು 2 ಸತ ರುಬ್ಕೊಂಡಿದ್ದೀನಿ. ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ ನೀವು. ನಾನು 2 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಶೇಂಗಾ ಪುಡಿ ರೆಡಿ ಆಯಿತು. ನಾವಿವಾಗ ಒಂದು ಬೌಲಿಗೆ ಹಾಕೋಣ ಇದನ್ನ. Proteins, fibre, vitamins and minerals, heart ಡಿಸೀಸ್ಗೆಲ್ಲ ತುಂಬ ಒಳ್ಳೆಯದು. ಶೇಂಗಾ ಪುಡಿನ ನಾವು ಡೈಲಿ ಯೂಸ್ ಮಾಡ್ಕೋಬೇಕು. ಯಾವುದೋ ಒಂದು ರೀತಿಯಲ್ಲಿ ನಾವು ಶೇಂಗಾನ ಒಂದು ಮುಷ್ಟಿ ಆಗುವಷ್ಟು ತಿನ್ನಬೇಕು, ತುಂಬ ಒಳ್ಳೆಯದು. ಮಕ್ಕಳಿಗೆ ಶೇಂಗಾವನ್ನು ಯಾವಾಗಲೂ ಕೊಡ್ತಾಯಿರಿ. ಅನ್ನ ಮೆತ್ತಗಿರಬೇಕು, ಅದಕ್ಕೆ ನಾನು ಸ್ವಲ್ಪ ತುಪ್ಪ, ಶೇಂಗಾ ಪುಡಿ ಹಾಕೊಂಡ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ಲಡ್ಡು ಥರ ಮಾಡಿಬಿಟ್ಟು ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ಸ್ಕೂಲ್ ಬಾಕ್ಸಿಗೂ ನೀವು ಲಡ್ಡು ಥರ ಮಾಡಿಬಿಟ್ಟು ಬಾಕ್ಸಿಗೆ ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಹೆಲ್ದಿಯಾಗಿರುವ ಲಡ್ಡು ರೆಡಿ ಆಗುತ್ತೆ. ಹೀಗೆ ನನ್ನ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.